ಬೆಂಗಳೂರಿನಲ್ಲಿ ಈಗಾಗಲೇ ಅಗತ್ಯ ವಸ್ತುಗಳು, ಹಾಲು, ಮೊಸರು ಸೇರಿದಂತೆ ಇನ್ನಿತರ ಸಾರಿಗೆ ವ್ಯವಸ್ಥೆಗಳು, ಬಸ್ ಇರ್ಬೋದು, ಮೆಟ್ರೋಗಳಿರ್ಬೋದು, ಇಂಥವುಗಳ ಪ್ರಯಾಣ ದರ ಈಗಾಗಲೇ ಏರಿಕೆಯಾಗಿದೆ. ಈಗ ಆಗಸ್ಟ್ 1 ಆಟೋ ದರಗಳ ಕೂಡ ಜಾಸ್ತಿ ಆಗ್ತಾ ಇದ್ದಾವೆ. ಈಗಾಗಲೇ ಕನಿಷ್ಠ ದರ 30 ರೂಪಾಯಿ ಇತ್ತು. ಇನ್ ಮುಂದೆ ನಾಳೆಯಿಂದ ಪ್ರತಿ 2 ಕಿಲೋಮೀಟರ್ಗೆ 36 ರೂಪಾಯಿ ಜನಸಾಮಾನ್ಯರು ಪಾವತಿಸಬೇಕಾಗುತ್ತದೆ. ಈಗಾಗಲೇ ಬೆಲೆ ಏರಿಕೆ ಧರಿಸಿರುವ ಜನರಿಗೆ ಈ ಆಟೋ ದರಗಳ ಏರಿಕೆ ಕೂಡ ಹೊರೆಯಾಗಬಹುದು. ಈ ಬಗ್ಗೆ ಜನರು ಏನ್ ಹೇಳ್ತಾರೆ ನೋಡ್ಕೊಂಡ್ ಬರುವ ಬನ್ನಿ.
auto price ಜಾಸ್ತಿ ಮಾಡಿದ್ರೆ ಅಂತ ತಪ್ಪೇನಿಲ್ಲ, ಆದರೆ ಅವರು ಮೀಟ್ರ್ ಹಾಕಬೇಕು. ಮೀಟ್ರ್ ಹಾಕಿಲ್ಲ ಅಂದರೆ ಸಮಸ್ಯೆ.
ರ್ಯಾಪಿಡೋ ಎಲ್ಲ ಸ್ಟಾಪ್ ಮಾಡಿದ್ದಾರೆ, ಟೂ ವೀಲರ್ಸ್ ಎಲ್ಲ. And most of the people ಏನು ಮಾಡಿದ್ದಾರೆ, ಡಿಪೆಂಡ್ಸ್ ಆನ್ ಆಟೋನೇ ಟ್ರಾವೆಲಿಂಗ್. ಆ್ಯಂಡ್ ಆಟೋ ಯೂಸ್ ಮಾಡೋದು middle class people.
Government sets one price, fair price to all the people, ಅದು ಓಕೆ. ಬಟ್ ಇವಾಗ ಅವರೇ ರೇಸ್ ಮಾಡಿಕೊಂಡು ಮೀಟರ್ ಹಾಕಿದ್ರೂ ಅದು it's not generous thing to do.
But ನಾವು as a general public ನಾವು ಏನು ಹೇಳಂಗಿಲ್ಲ.
ಮೀಟ್ರ್ ಹಾಕಿದೆ ಇಲ್ಲಿ 1 ಕಿಲೋಮೀಟ್ರಿಗೆ 50 ರೂಪಾಯಿ ಕೊಡಿ, ನಾವು ಅಲ್ಲಿಂದ ಖಾಲಿ ಬರಬೇಕು, ಆ ಥರ ಎಲ್ಲ ಹೇಳ್ತಾರೆ. ಅದು ತಪ್ಪದು. ಮೀಟ್ರ್ ಹಾಕಿ.
ಏನಾದರೂ ಒಂದು ಲಗೇಜು ಅಕಸ್ಮಾತ್ ಒಂದು ನಾನು ಬ್ಯಾಗ್ ಹಾಕ್ಕೊಂಡಿದ್ರು ಅದು ಲಗೇಜ್ ಅಂತ ಒಂದು ಅಮೌಂಟ್ ಮಾಡಿ ಒಂದು 30 ರೂಪಾಯಿ ಜಾಸ್ತಿ ಮಾಡಿ ಇದು ಮಾಡಿ.
ಸೊ ಬಿಫೋರ್ ಅದು ರೇಸ್ ಮಾಡೋಕ್ಕಿಂತ ಮುಂಚೆ ಮಿಡಲ್ ಕ್ಲಾಸ್ ಪೀಪಲ್ ಬಗ್ಗೆ ಥಿಂಕ್ ಮಾಡಬೇಕು. Because every day ಆಫೀಸಿಗೆ ಹೋಗೋರು all are like middle class. So
Road conditions, ಈ ಟ್ರಾಫಿಕ್ಕು ಅವೆಲ್ಲ ನೋಡಿದರೆ ಅವ್ರಿಗೂ ಕಷ್ಟ.
ನಮಗೆ ಒಂದು ಸ್ವಲ್ಪ ತೊಂದರೆ ಆಗುತ್ತೆ. ಯಾಕಂದರೆ ಓಲಾ ಊಬರಲ್ಲಿ ಏನು ಅಮೌಂಟ್ ತೋರಿಸುತ್ತೋ ನಾವು ಆ ಅಮೌಂಟ್ನ ನಾವು ಕೊಡ್ತೀವಿ. ಅದನ್ನು ಬಿಟ್ಟರೆ ಎಕ್ಸ್ಟ್ರಾ ಅಮೌಂಟ್ ಕೇಳೋದು ನಮ್ಗೆ ಅದನ್ನು ಸ್ವಲ್ಪ ತೊಂದರೆ ಆಗುತ್ತೆ.
As a person outside from Bangalore, I use Rapido a lot because I don't know the locations. So ನಾನು ರ್ಯಾಪಿಡೋ ಬೈಕ್ ತುಂಬ ಯೂಸ್ ಮಾಡ್ತಿದ್ದೀನಿ. ಸೊ ಇವಾಗ ಅದು ಬ್ಲಾಕ್ ಆಗಿದೆ ಅಲ್ವಾ, so I can't afford auto every day.
ಇದಿಷ್ಟು ಜನರ ಅಭಿಪ್ರಾಯ. ಆಟೋ ದರ ಜಾಸ್ತಿ ಆದ್ರೂ ಪರವಾಗಿಲ್ಲ, ಆಟೋ ಡ್ರೈವರ್ಸ್ಗಳು ಮೀಟರ್ ಹಾಕಿಸ್ಕೊಂಡು ಆಟೋ ಓಡಿಸ್ಲಿ. ಆಟೋ ಡ್ರೈವರ್ಸ್ಗಳು ಯಾವ ರೀತಿಯಾಗಿ ದರ ಹೆಚ್ಚಳ ಮಾಡ್ತಾರೆ, ಮೀಟರ್ ಹಾಕ್ತಾರಾ ಇಲ್ಲ ಮೀಟರ್ ಹಾಕದೇ ಹಿಂದಿನಂತೆ ಬಾಯಿಗೆ ಬಂದ ಹಾಗೆ ರೇಟ್ ಹೇಳ್ಕೊಂಡು ಓಡಿಸ್ತಾರ ನೋಡಬೇಕು. ಕ್ಯಾಮರಾ ಪರ್ಸನ್ ರಘು ಜೊತೆ ಪೂರ್ಣಿಮಾ ಪೆರಣಂಕಿಲ, the federal Karnataka, Bangalore.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.